ಖಡಕ್ಕಾಗಿ ಈ ತರ ಆದರೆ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿ ಮಾಡ್ಬೇಕು.
ಆಯ್ತು, ಉತ್ತರ ಕೊಡ್ಲಿ.
ಖಡಕ್ಕಾಗಿ ಖಡಕ್ಕಾಗಿ ಉತ್ತರ ಕೊಡಬೇಕು. ಇನ್ಯಾರು ಆ ಥರ ಆ ಥರದ ಒಂದು ಖಡಕ್ಕಾಗಿ ನೀವು ಒಂದು ಆಕ್ಷನ್ ಮಾಡಿ.
ಖಡಕ್ಕಾಗಿ ಉತ್ತರ ಹೇಳ್ತಾ ಇದ್ದೀನಿ. ಅಲ್ಲಲ್ಲ, ಖಡಕ್ ರೀ, ಖಡಕ್ಕಾಗಿ ಹೇಳ್ತಾ ಇದ್ದೀನಿ ಅಶ್ವಥ್ ನಾರಾಯಣ್ ಅವರೇ, ನಿರ್ದಾಕ್ಷಿಣ್ಯವಾಗಿ ಖಡಕ್ಕಾಗಿ ತಗೊಳ್ತೀನಿ.
ಒಂದ್ಸಲ ಅಶ್ವಥ್ ನಾರಾಯಣ್ ಮಾತಾಡಿ ಉತ್ತರ ಯಾಕೆ?
ಆದರೆ ಇವತ್ತು ಅವ್ರ ಮನೆಗೆ ನುಗ್ಗಿ ದಾಂಧಲೆ ಮಾಡುವಂಥದ್ದು, ದ ಘೋಷಣೆಗಳನ್ನು ಕೂಗುವಂಥದ್ದು, ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಹೆಂಗ್ ಕೊಡ್ತಾರೆ ಅಧ್ಯಕ್ಷರೇ, ಹೆಂಗ್ ತಗೊಂತಾರೆ ಇವರು?
ಯಾರು ತಗೊಂಡ್ರು?
ಇದು ಕೊಟ್ಟಿದ್ದಾರೆ ವಿಧಾನಸೌಧದಲ್ಲಿ, ವಿಧಾನಸೌಧ ಸೆಕ್ಷನ್ಸ್ ಹಾಕಿ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ವಿಧಾನಸಭೆಯಲ್ಲಿ ನಾವೇನು ಮಾತಾಡಂಗೆ ಇಲ್ಲ, ಇನ್ಮೇಲೆ ಎಲ್ಲ ಔಟ್ಸೈಡೇ ನಾವು ಮಾಡ್ಕೊಂಡಂಗಿದ್ರೆ ವಿಧಾನಸಭೆ ಯಾಕೆ ಕರಿತೀರಾ? ಕರೆಯಬೇಡಿ, ಅವಶ್ಯಕತೆನೇ ಇಲ್ಲ. ಏನ್ ಇಲ್ಲಿ ನಾವೆಲ್ಲ ಬಂದು ಏನೋ ಇಲ್ಲಿ ಒಂದು ಪ್ರೊಟೆಕ್ಷನ್ ಇದೆ ಅಂತ ಮಾತಾಡ್ತೀವಿ ನಾವು. ಕೋರ್ಟಲ್ಲೂ ನಮ್ಮನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಇಲ್ಲಿ ಮಾತಾಡಿರೋದು ಕೋರ್ಟಲ್ಲೂ ನಮ್ಮನ್ನ ಪ್ರಶ್ನೆ ಮಾಡೋಕ್ಕಾಗಲ್ಲ ಕಾನೂನು ಪ್ರಕಾರ. ಆದ್ರೆ ಈಗ ಆಚೆ ಕಡೆ ಕಂಪ್ಲೇಂಟು ಅದು ಸುದ್ದಿ ಆಗೋದು ಮಾಧ್ಯಮದಲ್ಲೆಲ್ಲ ಬರೋದಾದ್ರೆ ನೂರಾರು ಫೋನ್ ಬಂದಿದೆ.
ಆಯ್ತು
ಸುರೇಶ್ ಕುಮಾರ್ ನನಗೆ ಫೋನ್ ಮಾಡಿದ್ರು, ಸುರೇಶ್ ಕುಮಾರ್ ಸರ್ ಏನ್ ಹಿಂಗಾಗಿದೆ ಅಂತೇಳಿ. ಅಂದ್ರೆ ನಾವೆಲ್ಲ ಹೋಗಿ ಅಲ್ಲಿ ನಿಂತ್ಕೋಬೇಕಾಗಾರೆ, ನಾವೆಲ್ಲ ಹೋಗಿ ಪ್ರೊಟೆಕ್ಷನ್ ಕೊಡ್ಬೇಕು.
ಆಯ್ತು, ಸರಿಯಾದ
ಇದೆಲ್ಲ ಒಳ್ಳೇದಲ್ಲ, ಒಳ್ಳೆ ಇದಲ್ಲ.
ಸರ್ಕಾರ
ಗೃಹ ಸಚಿವರು ಇದಕ್ಕೆ ಖಡಕ್ ಉತ್ತರ ಕೊಡ್ಬೇಕು.
ಮಾನ್ಯ
ಸುಮ್ಮನೆ ಎದ್ ನಿಂತ್ಕೊಂಡು ನೋಡ್ತೀನಿ ಮಾಡ್ತೀನಿ ಅಂದ್ರೆ ಆಗಲ್ಲ. ಖಡಕ್ಕಾಗಿ ಈ ತರ ಆದರೆ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿ ಮಾಡ್ಬೇಕು.
ಆಯ್ತು, ಉತ್ತರ ಕೊಡ್ಲಿ.
ಖಡಕ್ಕಾಗಿ ಖಡಕ್ಕಾಗಿ ಉತ್ತರ ಕೊಡ್ಬೇಕು. ಇನ್ಯಾರು ಆ ಥರ ಯಾವುದೇ ನಮ್ದು ಬಿಟ್ಬಿಡಿ, ಇವತ್ತು ನಮ್ ಸರ್ಕಾರ ನಿಮ್ ಸರ್ಕಾರ ಇದೆ ಮಾಡಿದ್ರಿ, ನಾಳೆ ನಮ್ ನಾವು ನಿಮಗ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ.
ಆಯ್ತು, ಪ್ರತಿಪಕ್ಷ ಕೇಳಿದ್ರಲ್ಲ.
ಅದು ಅವ ಅವಾಗೂ ಅಪ್ಲೈ ಆಗ್ಬೇಕು ಈ ಆಕ್ಟ್, ಅವಾಗೂ ರೂಲ್ ಅಪ್ಲೈ ಆಗ್ಬೇಕು, ಅವಾಗ ನೀವು ನಮ್ಮನ್ನು ಕೇಳಬೇಕು. ಆ ಥರದ ಒಂದು ಖಡಕ್ಕಾಗಿ ನೀವು ಒಂದು ಆಕ್ಷನ್ ಮಾಡಿ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಖಡಕ್ಕಾಗಿ ಉತ್ತರ ಹೇಳ್ತಾ ಇದ್ದೀನಿ. ಮಾನ್ಯ ಸುರೇಶ್ ಕುಮಾರ್ ಅವರು ಆತ್ಮೀಯ ಸ್ನೇಹಿತರು ನನಗೆ.
ಪ್ರತಿಯೊಂದು ಗೊತ್ತ ಮಾತಾಡ್ಬೇಕಪ್ಪ.
ಬರೀ ಆ ಭಾಗದಲ್ಲಿದ್ದಾರೆ ಅನ್ನೋ ಕಾರಣ ಅಲ್ಲ, ಅದು ನಮ್ಮ ಸ್ನೇಹ ಬಹಳ ಆತ್ಮೀಯತೆಯಿಂದ ಇರ್ತಕ್ಕಂಥದ್ದು. ಅವರಿಗೆ ಯಾವುದೇ ತೊಂದರೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಆಗ್ಬೋದಾ? ಅಲ್ಲಲ್ಲ, ಖಡಕ್ ರೀ, ಖಡಕ್ಕಾಗಿ ಹೇಳ್ತಾ ಇದ್ದೀನಿ ಅಶ್ವಥ್ ನಾರಾಯಣ್ ಅವರೇ.
ಒಂದ್ಸಲ ಅಶ್ವಥ್ ನಾರಾಯಣ್ ಮಾತಾಡಿ ಉತ್ತರ ಯಾಕೆ?
ಅದರಿಂದ ಸುರೇಶ್ ಕುಮಾರ್ ಅವರಿಗೆ ಅವ್ರ ಮನೆ ಹತ್ರ ಹೋಗಿ ಯಾರು ಅವರು ಗಲಾಟೆ ಮಾಡಿದ್ರು ಅಥವಾ ಪೋಸ್ಟರ್ ಅಂಟಿಸಿದ್ರು ಅದನ್ನೆಲ್ಲ ನಾನೇ ಖುದ್ದಾಗಿ ವಿಚಾರಣೆ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ನಿಮ್ಮ ಖಡಕ್ಕು ಬೇಕು, ಇಲ್ಲಿ ಎದ್ದು ಮಾತಾಡಿದ್ರೆ ಆಶ್ಚರ್ಯ ಆಗ್ತದೆ ಇಲ್ಲಿ.
ಜೊತೆಗೆ ಪೊಲೀಸ್ ಸ್ಟೇಷನ್ನಲ್ಲಿ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದರೆ ಕಂಪ್ಲೇಂಟ್ ಕೊಡೋದಕ್ಕೆ ಅವ್ರಿಗೆ ಹಕ್ಕಿದೆ, ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ, ಯಾವ ರೀತಿ ಕೊಟ್ಟಿದ್ದಾರೆ ಅದನ್ನು ಕೂಡ ನಾನು ಮುಂದೆ ಸದನದ ಗಮನಕ್ಕೂ ಕೂಡ ತರ್ತೇನೆ. ಆದರೆ ಯಾವುದು ಇಂಥ ನಾನು ಕೂಡ ಒಪ್ಕೊಳ್ತೀನಿ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ್ದು, ಸದನದಲ್ಲಿ ಕೆಲವು ಸಂದರ್ಭದಲ್ಲಿ ನಾವು ಗಾದೆ ಹೇಳ್ಬೋದು ಅಥವಾ ಏನೋ ಲೋಕಾಭಿರಾಮವಾಗಿ ಜನಸಮುದಾಯದಲ್ಲಿ ಆಡ್ತಕ್ಕಂಥ ಮಾತುಗಳನ್ನು ಆಡ್ಬೋದು. ಅದಕ್ಕೆ ಈ ರೀತಿ ಪ್ರತಿಕ್ರಿಯೆ ಬರ್ತದೆ ಅಂತ ಹೇಳಿದರೆ ಖಂಡಿತವಾಗಿ ಅದು ಸರಿ ಕಾಣಿಸೋದಿಲ್ಲ. ಅದನ್ನು ನಾನು ಕೂಡ ಖಂಡಿಸ್ತೇನೆ. ಯಾಕೆಂದರೆ ಇದು ಒಳ್ಳೆಯ ಸಂಪ್ರದಾಯ ಆಗೋದಿಲ್ಲ ಇದು.
ಮುಂದೆ ಯಾರು ಬೇಕಾದರೂ ನಾವು ಮಾತಾಡ್ಬೋದು. ಆಗ ಈ ರೀತಿ ಆಗ್ತದೆ ಅಂತ ಹೇಳಿದ್ರೆ ಅದು ಒಳ್ಳೆಯ ಸತ್ಸಂಪ್ರದಾಯ ಖಂಡಿತವಾಗಿ ಆಗೋದಿಲ್ಲ. ಅದಕ್ಕಾಗಿ ನಾನು ಮುಂದೆ ಏನು ಕ್ರಮ ತಗೊಳ್ಬೇಕೋ ಖಂಡಿತವಾಗಿ ನಿರ್ದಾಕ್ಷಿಣ್ಯವಾಗಿ ಖಡಕ್ಕಾಗಿ ತಗೊಳ್ತೀನಿ.
ಈಗ ಒಂದ್ ಸೆಕೆಂಡ್ ಅಶ್ವಥ್, ಇದು ವಿಷಯ ಅಲ್ಲ, ಒಂದ್ ಸೆಕೆಂಡ್ ಅಪ್ಪ, ಇಲ್ಲಿ ಒಂದೇ ಮುಗಿಲಿಲ್ಲ, ಒಂದ್ ಸೆಕೆಂಡ್.
ನಂದೊಂದು ಶೂನ್ಯ ಶೂನ್ಯ ಪ್ರಸ್ತಾಪ ಮಾಡಲಿಕ್ಕೆ.
ಎಂತ ಮಾಡೋದಕ್ಕೆ ನಾವು ಈಗ ಹಿರಿಯ ಸದಸ್ಯರು ಸುರೇಶ್ ಕುಮಾರ್ ನನಗೆ ಕೂಡ ಬಂದು ಹೇಳಿದ್ದಾರೆ, ನಾ ಎಲ್ಲ ಈ ರಾಜ್ಯದ ಎಲ್ಲ ಜನರಿಗೆ ತರಲಿಕ್ಕೆ ತರಲಿಕ್ಕೆ ಬಯಸ್ತೇನೆ ಅಂತ ಹೇಳಿದರೆ, ನೋಡಿ, ಸದನದಲ್ಲಿ ಸದಸ್ಯರಿಗೆ ಅನ್ಪಾರ್ಲಿಮೆಂಟ್ಲಿ ಬಿಟ್ಟು ಬೇರೆ ಯಾವುದೇ ಮಾತಾಡುವಂಥ ಅವಕಾಶ ಇದೆ. ಸದನ ಒಂದು ನಮ್ಮ ಕುಟುಂಬ ಇದ್ದಂತೆ. ನಾವು ಇಲ್ಲಿ ಚರ್ಚೆ ಮಾಡ್ತೇವೆ, ನಾವು ಇಲ್ಲಿ ಹೊರಗೆ ಒಟ್ಟಿಗೆ ಕೂತ್ಕೊಂಡು ಲಾಂಜಲ್ಲಿ ಚಹಾ ಕುಡಿತೇವೆ. ನೀವು ಹೊರಗಿದ್ದವರು ಇದಕ್ಕೆಲ್ಲ ತುಂಬ ತಲೆ ಕೆಡಿಸ್ಕೊಂಡು ಯಾವುದು ಕೂಡ ಸರಿಯಲ್ಲ ಮತ್ತು ಅಗತ್ಯವಿಲ್ಲ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಸೊ ನಾವೊಂದು ಫ್ಯಾಮಿಲಿ ಇದ್ದಾಗ ಯಾಕೆ ಚರ್ಚೆ ಆಗ್ತೇವೆ, ಮತ್ತೆ ಒಂದಾಗ್ತೇವೆ, ಮತ್ತೆ ಮಾತಾಡ್ತೇವೆ. ಆದಾಗ ಮೊನ್ನೆ ಏನು ನಡೆದಿದೆ ಆ ರೀತಿ, ಇದ್ರ ಬಗ್ಗೆ ಸರ್ಕಾರ ಸೂಕ್ತವಾದ ಒಂದು ಕ್ರಮ ತಗೊಳ್ಬೇಕು. ಒಂದು ತಾವು ತಗೊಳ್ತಂತ ಹೇಳಿದ್ದೀರಿ. ಎರಡನೇದೇನಂತ ಹೇಳಿದರೆ, ತಾವು ಹೇಳಿದಿರಿ ಎಂತ ಸುರೇಶ್ ಕುಮಾರ್ಗೆ ಏನು ತೊಂದರೆ ಆಗುತ್ತೆ ನಾನು ನೋಡಿಕೊಳ್ಳುವಂತ. ಇಲ್ಲಿ ಸುಮಾರು ಸುರೇಶ್ ಕುಮಾರ್ ಒಬ್ಬರ ಪ್ರಶ್ನೆ ಅಲ್ಲ, ಎಲ್ಲ ಶಾಸಕರ ಪ್ರಶ್ನೆ. ಯಾವ ಶಾಸಕ ಯಾವ ರೀತಿ ಕೂಡ ಈ ರೀತಿ ತೊಂದರೆ ಆಗದ ರೀತಿ ನೋಡಿಕೊಳ್ಳುವಂಥ ಕೆಲಸ ಇವತ್ತು ಆಗಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.